ಹಾಯ್ ಡಿಯರ್ಸ್, ನಾನು ನಿಮ್ಮ ಪ್ರೀತಿಯ ಅಮೃತ. ಇವತ್ತಿನ ದಿನ ನಾನು ಪೂಜಾ ಸಾಮಗ್ರಿಗಳನ್ನು ಯಾವ ರೀತಿಯಾಗಿ ನಾವು ಕ್ಲೀನ್ ಮಾಡ್ಕೋಬೋದು ಈಸಿಯಾಗಿ ಅಂತೇಳ್ಬಿಟ್ಟು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಿದ್ದೀನಿ. ಇಲ್ಲಿ ನೋಡಿ, ನಾನು ಕುಂಕುಮದ ಭರಣಿ ಮತ್ತು ದೀಪಗಳನ್ನು ತೊಗೊಂಡಿದ್ದೀನಿ. ಇವೇ ಅತಿ ಹೆಚ್ಚಾಗಿ ಕೊಳೆ ಆಗೋದು ಅಲ್ವಾ, ಸೊ ಹಾಗಾಗಿ ನಾನು ಇವನ್ನ ತೋರಿಸ್ತಾ ಇದ್ದೀನಿ. ಹೇಗಂತೇಳಿ ಮೊದಲಿಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಲೆಮನ್ ಸಾಲ್ಟನ್ನು ತೊಗೊಳ್ಳೋಣ. ಈ ಲೆಮನ್ ಸಾಲ್ಟ್ ಏನಾಗುತ್ತೆ ಅಂತ ಹೇಳಿದರೆ ತುಂಬ ಕ್ಲೀನ್ ಮಾಡುತ್ತೆ. ಹಾಗೆ ನಾವು ಡಿಶ್ ವಾಷರ್ ಯಾವುದೇ ಆಗಿರ್ಬೋದು, ನಾವು ಡಿಶ್ ವಾಷರ್ ಯಾವ ಯೂಸ್ ಮಾಡ್ತಿದ್ದೀವೋ ಅದನ್ನು ತೊಗೊಳ್ಳೋಣ. ನಾನಿಲ್ಲಿ ಪ್ರಿಲ್ಲನ್ನು ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಪ್ರಿಲ್ ಜೆಲ್ಲನ್ನು ನಾವು ಹಾಕ್ಕೊಳ್ಳೋಣ. ಲೆಮನ್ ಸಾಲ್ಟ್ ಆ್ಯಂಡ್ ಪ್ರಿಲ್ ಇವೆರಡೇ ಸಾಕು. ಅದಾದ ನಂತರ ನಾವು ತೊಗೊಂಡಿರುವಂತಹ ದೀಪ ಮತ್ತು ಕುಂಕುಮದ ಭರಣಿ ಇವೆರಡನ್ನೇ ನಾನಿವತ್ತು ತುಂಬ ಕೊಳೆಯಾಗಿದ್ದು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ತೋರಿಸ್ಲಿಕ್ಕೆ ಅಂತೇಳಿ ನಾನು ಹಾಗೆ ಬಿಟ್ಟಿದ್ದೆ. ಅದಾದ ನಂತರ ಪ್ರಿಲ್ ಮತ್ತು ಲಿಮ್ ಆಯಿಲನ್ನು ಹಾಕ್ಕೊಂಡ್ಬಿಟ್ಟು 1 ಲೀಟರ್ ನೀರಾಗೋಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕುಂಕುಮದ ಭರಣಿ ಮತ್ತು ದೀಪಗಳನ್ನು ಹಾಕಿ ಇಡೋಣ. ದೀಪ ಅತಿ ಉದ್ದ ಇತ್ತು ಅಂತ ಹೇಳಿದರೆ ನೀವು ಅಗಲವಾದ ಪಾತ್ರೆಯನ್ನು ತಗೊಳ್ಳಿ. ಮುಳುಗುವಷ್ಟು ಒಟ್ಟು ಎಷ್ಟಿದಾವೋ ಅವೆಲ್ಲವೂ ಆ ಪಾತ್ರೆಯಲ್ಲಿ ಮುಳುಗಬೇಕು. ಆ ರೀತಿಯಾಗಿ ನಾವು ದೊಡ್ಡದಾದಂಥ ಒಂದು ಪಾತ್ರೆಯನ್ನು ತೊಗೊಳ್ಳೋಣ. ನಾನಿಲ್ಲಿ ಎರಡೇ ಸಾಮಗ್ರಿಗಳನ್ನು ತೊಗೊಂಡಿರೋದ್ರಿಂದ ನಾನು ಚಿಕ್ಕದಾಗಿರೋಂಥ ಪಾತ್ರೆಯನ್ನು ತೊಗೊಂಡಿದ್ದೀನಿ. ಅದಾದ ನಂತರ ನೀರು ಮುಳುಗುವಷ್ಟನ್ನು ಹಾಕಿಬಿಟ್ಟು 10 ನಿಮಿಷಗಳ ಕಾಲ ನಾವು ಅದನ್ನು ರೆಸ್ಟ್ ಮಾಡಲಿಕ್ಕೆ ಇಡೋಣ. 10 ನಿಮಿಷದ ನಂತರ ತೆಗೆದು ನೋಡ್ತೀನಿ, ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಬಿಟ್ಕೊಂಡಿದೆ. ಅದಾದ ನಂತರ ನಾವೇನು ಮಾಡೋಣ, ಒಂದು ತೆಂಗಿನ ನಾರಿನ ಜುಟ್ಟು ಬರುತ್ತೆ, ತೆಂಗಿನ ಸಿಪ್ಪೆನ ನಾವೆಲ್ಲ ತೆಗಿತೀವಲ್ಲ ಅದರದ್ದು ಜುಟ್ಟು ಬರುತ್ತೆ. ಅದನ್ನು ತೊಗೊಂಡ್ಬಿಟ್ಟು ಪ್ರತಿಯೊಂದು ಪೂಜಾ ಸಾಮಗ್ರಿಗಳನ್ನು ನಾವು ತಿಕ್ಕಿಬಿಟ್ಟು ತೊಳ್ಕೊಳ್ಳೋಣ. ಅದು ತಿಕ್ಕುವಾಗಲೂ ಸ್ವಲ್ಪ ನಾವು ವಿಮ್ ಜೆಲ್ಲನ್ನು ಯೂಸ್ ಮಾಡೋಣ. ಈ ವಿಮ್ ಜೆಲ್ಲನ್ನು ಯೂಸ್ ಮಾಡೋದ್ರಿಂದ ಚೆನ್ನಾಗಿ ಶೈನಿಂಗ್ ಕೂಡ ಬರುತ್ತೆ. ಅದಾದಮೇಲೆ ನಾವು ಅದನ್ನು ತಿಕ್ಬಿಟ್ಟು ನೀಟಾಗಿ ಎಲ್ಲ ವಾಶ್ ಮಾಡ್ಕೊಳ್ಳೋಣ. ವಾಶ್ ಚೆನ್ನಾಗಿ ಎಲ್ಲ ಕ್ಲೀನಾಗಿದೆ ಅಂತೇಳಿ ಮೊದಲೆಲ್ಲ ಹುಣಸೆಹಣ್ಣು ಉಪ್ಪು ಹಾಕಿಬಿಟ್ಟು ಭಾಳ ಸ್ಟ್ರೈನ್ ತೊಗೊಂಡು ಕೈಯಿಂದ ತಿಕ್ಕಿ ತಿಕ್ಕಿ ತೊಳಿತಾಯಿದ್ರು. ಸೊ ಹಾಗೆ ಮಾಡೋದಕ್ಕಿಂತ ಈಸಿಯಾಗಿ ನಾವು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು ನೋಡಿ. ಹೇಗಿದೆ ನೋಡಿ, ಎಷ್ಟು ಪಳ ಪಳ ಅಂತ ಹೊಳಿತಾ ಇದೆ.